ಕೊಟ್ಟಿದ್ದಾರೆ, ಬರೀ ಹೆಂಗಸರುಗಳಿಗೆ ಮಾತ್ರ ಮಾಡ್ಕೊಡ್ತಾರೆ. ಹೆಂಗಸರುಗಳಿಗೆ ಮಾತ್ರ ಮಾಡ್ಕೊಡೋದು, ಗಂಡಸರಿಗೆ ಏನು ಮಾಡ್ಕೊಡಲ್ಲ. ಅಂಗವಿಕಲರಿಗೆ ಏನು ಮಾಡ್ಕೊಡ್ತಾ ಇದ್ದಾರೆ? ಹಾಂ.
ನಿಮ್ಮ ಅನಿಸಿಕೆ?
ಸರ್, ಕಾಂಗ್ರೆಸ್ ಪಕ್ಷ 1 ಲಕ್ಷ ಅಂತರದಲ್ಲಿ ಜಯಭೇರಿ ಬಾರಿಸ್ತಾರೆ ಸರ್ ಲೋಕಸಭಾ ಚುನಾವಣೆ.
ಕಾಂಗ್ರೆಸ್ ಪಕ್ಷ ಅಷ್ಟು ಗ್ಯಾರಂಟಿ ಮೇಲೆ ಕಾಂಗ್ರೆಸ್ ಪಕ್ಷ ಬರುತ್ತೆ ಅಂತಿದ್ದೀರಾ, ಯಾವ ಗ್ಯಾರಂಟಿ ಮೇಲೆ ಹೇಳ್ತಾ ಇದ್ದೀರಾ?
ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರು ಈ ಗ್ಯಾರಂಟಿ ಕಾರ್ಡ್ ವಿತರಣೆ ಮಾಡಿದ್ರಲ್ಲ 2023ರಲ್ಲಿ ಲೋಕಸಭಾ ಚುನಾವಣೆ, ಅದರ ಎಫೆಕ್ಟ್ ಇದೆ ಕಾಂಗ್ರೆಸ್ ಗೆಲುವಿನ ಎಫೆಕ್ಟ್ ಆಗುತ್ತೆ.
ಏನು ಅಭಿವೃದ್ಧಿ ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು?
ಸರ್, ಈಗ ನಾವು ಈಗ ದೇಶ ನೋಡ್ಬೇಕಂತಂದ್ರೆ ಪ್ರಧಾನಿಯವರು, ಇವತ್ತು 15ನೇ ಸ್ಥಾನದಲ್ಲಿದ್ದಂಥ ಭಾರತವನ್ನ 5ನೇ ಸ್ಥಾನ ತಂದು ನಿಲ್ಲಿಸಿದ್ದಾರೆ. ಆಮೇಲೆ ನೋಡಿ ಸರ್, ಈಗ ಕಾಶ್ಮೀರದಲ್ಲಿ ಯಾವಾಗಲೂ ಗಲಾಟೆ ನಡೀತಾ ಇತ್ತು. ಆ ಕಾಶ್ಮೀರವನ್ನ ಈಗ ನಮ್ಮ ಈ ತಕ್ಷಣದಲ್ಲೇ ನಮ್ಮ ಭಾರತಕ್ಕೆ ವಹಿಸ್ಕೋಬೇಕಂತ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ನಮ್ಗೆ ಭಾರತ ಅದ್ರ ಬಗ್ಗೆ ಬಹಳ ಖುಷಿಯಾಗಿದೆ. ಆಮೇಲೆ ಇವತ್ತು ನಮ್ಮ ಯೋಧರು ಇವತ್ತು ಸೇಫ್ಟಿ ಆಗಿದ್ದಾರೆ ಅಂತಂದ್ರೆ ಇವತ್ತು ಮೋದಿ ಕಾರಣ ಸರ್. ಭಾರಿ ಸೇಫ್ಟಿ ಆಗಿದ್ದಾರೆ ಇವತ್ತು ಯೋಧರು. ಅದರಿಂದ ನಮ್ಗೆ ಅದೊಂದು ಖುಷಿ ತಂದಿದೆ ನಮಗೆ. ಮತ್ತೆ ಕೆಲವು ಯೋಜನೆಗಳು ರೈತರಿಗೆ ಹಾಕೊಂಡಿದ್ದಾರೆ ಸರ್, ತುಂಬಾ ಖುಷಿಯಾಗಿದ್ದಾರೆ. ದೇವ ನೋಡಿ, ತಿಂಗಳಿಗೆ 3 ತಿಂಗಳು ಒಮ್ಮೆ 2,000 ಹಾಕ್ತಾರೆ ರೈತರಿಗೆ. ಆಮೇಲೆ ಅಕ್ಕಿ ಭಾಗ್ಯ, ಆಮೇಲೆ ಇದು ಎಲ್ಲ ಕೊಟ್ಟಿದ್ದಾರೆ ಮಕ್ಕಳಿಗೆಲ್ಲ, ಆಯುಷ್ಮಾನ್ ಕಾರ್ಡ್ ಕೊಟ್ಟಿದ್ದಾರೆ. ಇವತ್ತು ಬಹಳ ಸುಲಭದಲ್ಲಿ ಶಸ್ತ್ರಚಿಕಿತ್ಸೆ ವೆಚ್ಚಗಳನ್ನೆಲ್ಲ ಮೋದಿಯವರು ಪ್ಲಾನ್ ಮಾಡ್ಕೊಂಡು, ಮತ್ತೆ ಇದು ಅವ್ರದ್ದೊಂದು ಇದಿದೆ ಅಂತದ್ದು ಔಷಧ ಕೇಂದ್ರ ಒಂದು ಮಾಡಿದ್ದಾರೆ. ಇದ್ರ ಬಗ್ಗೆ ನಮ್ಗೆ ಖುಷಿ ಆಗಿದೆ. ಜನ್ಧನ್ ಅದು ಭಾರಿ ಖುಷಿಯಾಗಿದೆ. ಆಮೇಲೆ ನಮ್ಮ ಎಲ್ಲಕ್ಕಿಂತ ಮಿಗಿಲಾಗಿ ಸರ್, ಇವತ್ತು ವಿಶ್ವಕರ್ಮ ಜನಾಂಗವನ್ನ ಗುರುತು ಮಾಡಿರಲಿಲ್ಲ ಸರ್ ಈ ದೇಶದಲ್ಲಿ. ಇವತ್ತು ಮೋದಿಯವರು ವಿಶ್ವಕರ್ಮ ಯೋಜನೆ ಅಂತಂದ್ರು, PM Vishwakarma ಯೋಜನೆ ಅಂತ ಹೇಳ್ಬಿಟ್ಟು ನಮ್ಮ ವಿಶ್ವಕರ್ಮ ಜನಾಂಗದವರಿಗೆ ತಂದ್ರು. ಅದರಲ್ಲಿ ಹೆಚ್ಚು ಒಂದು 10-12 ಪಂಗಡಗಳನ್ನ ಅದಕ್ಕೆ ಸೇರಿಸಿ ತುಂಬಾ ಜನಕ್ಕೆ ಅನುಕೂಲ ಆಗಿದೆ ಸರ್. ಅದರಲ್ಲಿ ಅದು ತುಂಬಾ ಇದಾಗಿದೆ. ಆಮೇಲೆ ಇನ್ನು ನಮ್ಮ ಪ್ರಜ್ವಲ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಹಾಸನ ಮತ್ತೆ ಹಾಸನ್ ಟು ಮಂಗಳೂರು ಹೈವೇ ರಸ್ತೆಗೆ ಹಾಸನ್ ಟು ಗುಂಡ್ಯ ತನಕ ಒಳ್ಳೆ ರಸ್ತೆ ಮಾಡಿಸಿದ್ರು ಸರ್. ಕಾಂಕ್ರೀಟ್ ರಸ್ತೆಗೆ ಬಹಳ ಹಣನ ಮಂಜೂರು ಮಾಡಿಸಿದ್ರು. 300 ಕೋಟಿ ರೂಪಾಯಿ ಹಣನೇನೋ ಆಕ್ಚುಲಿ ಅದಕ್ಕೆ ಮಂಜೂರು ಮಾಡಿಸಿದ್ರು ಸರ್. ಯಾರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಇವರು ಹಲವು ಯೋಜನೆಗಳನ್ನ ಈಗ ಮಾಡಿಸಿದ್ರು.
ಬಿಜೆಪಿ ಮತ್ತು ಜಾತ್ಯತೀತ ಜನತಾದಳ ಮೈತ್ರಿಯಾಗಿ ಈ ಬಾರಿ ಎಲೆಕ್ಷನ್ ಫೇಸ್ ಮಾಡ್ತಾ ಇದೆ. NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವ್ರನ್ನ ಸ್ಪರ್ಧೆ ಮಾಡ್ತಿದ್ದಾರೆ. ನಾವು ಈ ಸಲ ಈ ಮೈತ್ರಿಕೂಟಕ್ಕೆ ನಾವು ಬೆಂಬಲ ಕೊಡಬೇಕು ಅಂತ ನಾವು ಭಾವಿಸ್ತೀವಿ.
ಎಷ್ಟು ಅಂತರದಲ್ಲಿ ಜಯಶೀಲರಾಗ್ತಾರೆ?
ನಿಮ್ಮ ಅಭಿಪ್ರಾಯ?
ಕಾಂಗ್ರೆಸ್ಗೆ ಅಧಿಕಾರ ಕೊಟ್ಟಿದ್ದೀವಿ 60-70 ವರ್ಷ. ಅವರು ನೋಡೋಣ, ಈಗ ಹೊಸ ಮೋದಿಯವರು ಅಧಿಕಾರ ನಡೆಸ್ತಾ ಇದ್ದಾರೆ ತುಂಬ ಚೆನ್ನಾಗಿ. ದೇಶದ ಹಿತದೃಷ್ಟಿಯಿಂದ, ರಕ್ಷಣಾ ವ್ಯವಸ್ಥೆಯಿಂದ ಎಲ್ಲ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಮೋದಿಯವರು ಮತ್ತೆ ಬರಬೇಕು ಅಂತೇಳಿ ಮೋದಿಯವರಿಗೆ.
ದೇಶ ಅಭಿವೃದ್ಧಿಗೋಸ್ಕರ ನೀವು ಮೋದಿ ಅವರಿಗೆ ಓಟ್ ಹಾಕ್ತೀವಿ ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದೆ.
ಇವತ್ತು ಪ್ರಧಾನಿಯವರು 15ನೇ ಸ್ಥಾನದಲ್ಲಿದ್ದಂತ ಭಾರತವನ್ನ 5ನೇ ಸ್ಥಾನ ತಂದು ನಿಲ್ಲಿಸಿದ್ದಾರೆ ಈಗ ನಿಲ್ಲಿಸಿದ್ದಾರೆ. ಆಮೇಲೆ ನೋಡಿ ಸರ್, ಈಗ ಕಾಶ್ಮೀರದಲ್ಲಿ ಯಾವಾಗಲೂ ಗಲಾಟೆ ನಡೀತಾ ಇತ್ತು. ಆ ಕಾಶ್ಮೀರವನ್ನ ಈಗ ನಮ್ಮ ಈ ತಕ್ಷಣದಲ್ಲೇ ನಮ್ಮ ಭಾರತಕ್ಕೆ ವಹಿಸ್ಕೋಬೇಕಂತ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ನಮ್ಗೆ ಭಾರತ ಅದ್ರ ಬಗ್ಗೆ ಬಹಳ ಖುಷಿಯಾಗಿದೆ. ಆಮೇಲೆ ಇವತ್ತು ನಮ್ಮ ಯೋಧರು ಇವತ್ತು ಸೇಫ್ಟಿ ಆಗಿದ್ದಾರೆ ಅಂತಂದ್ರೆ
ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದ ಪಕ್ಷ. ಯಾವುದೇ ಅನ್ನಭಾಗ್ಯ ಯೋಜನೆ ಇರ್ಬೋದು, ಕ್ಷೀರಭಾಗ್ಯ ಯೋಜನೆ ಇರ್ಬೋದು, ರೈತ ಭಾಗ್ಯ ಯೋಜನೆಗಳಿರ್ಬೋದು, ಎಲ್ಲವನ್ನು ಚಾಚು ತಪ್ಪದೆ ಪಾಲಿಸ್ಕೊಂಡು ಬಂದಿರೋ ಉದಾಹರಣೆ ಈಗ ನೂತನವಾಗಿ 10 ತಿಂಗಳಲ್ಲಿ ನಿಮ್ಮ ಮುಂದೆ ಇದೆಯಲ್ಲ. ಹಾಗಾಗಿ 100ಕ್ಕೆ 100 ಈ ಬಾರಿ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ. ನಮ್ಮ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಮಾನವೀಯತೆ, ಮನುಷ್ಯತ್ವ ಇರ್ತಕ್ಕಂಥ ವ್ಯಕ್ತಿ. ಅವರ ಕುಟುಂಬ ಬಹಳ ನೊಂದಿದೆ. ಅವ್ರು ಯಾವತ್ತೂ ಒಂದೇ ಒಂದು ದುರಹಂಕಾರ ಇರಲಿ, ಅಧಿಕಾರ ಇದ್ದಾಗಲಿ ಇಲ್ಲದೇ ಇದ್ದಲ್ಲಾಗಲಿ, ಸಾಮಾನ್ಯರ ಜೊತೆ ಸಾಮಾನ್ಯರಾಗಿ ನಡ್ಕೊಂಡಿದ್ದಾರೆ. ಈ ಸಲ ಸಾಮಾನ್ಯ ಒಬ್ಬ ಯುವಕನಿಗೆ ಅಧಿಕಾರ ಸಿಕ್ಕೇ ಸಿಗುತ್ತೆ.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಅಂತಂದರೆ ಎಲೆಕ್ಷನ್ ಆಗುತ್ತೆ ಹೋಗುತ್ತೆ 5 ವರ್ಷದ್ದು.
ಹ್ಞೂ.
ಆದರೆ ಈ ಸಲ ನಾವು ನೋಡಬೇಕು ಅಂತಂದರೆ ದೇಶದ ಬಗ್ಗೆ ಯೋಚನೆ ಮಾಡಿ ಸೆಂಟ್ರಲಲ್ಲಿ ಮೋದಿಯೇ ಬರಬೇಕು ಅಂತ ಯೋಚನೆ ಮಾಡ್ತಾಯಿದ್ವಿ. ದೇಶದ ಬಗ್ಗೆ ಯಾಕೆ ಹೇಳ್ತೀವಿ ಅಂತಂದರೆ ಈಗ ಅವರು ಮಾಡಿರೋಂಥ ಅಭಿವೃದ್ಧಿ ಆಗಿರ್ಬೋದು, ಮಿಲಿಟ್ರಿಯವರಿಗಾಗಲಿ ಒಂದು ಸಹಾಯ ಮಾಡಿರೋದಾಗಿರ್ಬೋದು, ಅದನ್ನು ನೋಡಿ ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾಯಿದ್ವಿ ಅಂತಂದರೆ ಸೆಂಟ್ರಲಲ್ಲಿ ಮೋದಿ ಬಂದರೆ ನೆಮ್ಮದಿಯಾಗಿ ಎಲ್ಲರೂ ನಿದ್ದೆ ಮಾಡ್ತಾಯಿದ್ವಿ. ಅದಕ್ಕೋಸ್ಕರವಾಗಿ ನಾವು ಲೋಕಸಭಾ ಎಲೆಕ್ಷನಲ್ಲಿ ಮೋದಿಯೇ ಬರಲಿ ಅಂತೇಳಿ ನಮ್ಮ ಅಭಿಪ್ರಾಯ ಇದೆ.
ಅಭಿಪ್ರಾಯ ಹೇಳಿ.
ನಮ್ಮ ಅಭಿಪ್ರಾಯ ಹೇಳೋದಾದರೆ ಶ್ರೇಯಸ್ ಪಟೇಲ್ ಒಳ್ಳೆ ವ್ಯಕ್ತಿ ಅಂತ ಹೇಳ್ತಾರೆ. ಬಹುಮತದಲ್ಲಿ ವಿನ್ ಆಗೋ ಚಾನ್ಸಸ್ ಇದೆ.
ಅಲ್ವಾ ಹೆಂಗಸರಿಗೆ?
ಅದೇ ಹೆಂಗಸರುಗಳು ಕೊಟ್ಟಿದ್ದಾರೆ, ನಮ್ಮಂತ ಅಂಗವಿಕಲರು ಏನು ಮಾಡ್ಕೊಟ್ಟಿದ್ದಾರೆ? ಈಗ ನಾವು ಒಂದು ಬಸ್ ಫ್ರೀ ಬಸ್ ಪಾಸ್ ಮಾಡ್ಕೊಳ್ಳಿ ಸಾಕು.
ಆಮೇಲೆ ಹೋಪ್ ಇಡ್ಬೋದು, ಈ ಸಲ ಹೈಯೆಸ್ಟ್ ಲೀಡಲ್ಲಿ ಗೆಲ್ತಾರೆ ಅನ್ನೋ ಒಂದು ನನ್ನ ಅಭಿಪ್ರಾಯ. ಅದಕ್ಕೆ ಕಾರಣ ಏನು ಅಂತಂದರೆ ಅವರು ಮೈತ್ರಿ.